ಮನೋಂಥರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ ಮಾಜಿ ಮಾಡಿದ್ರು ವೀಕ್ಷಕರೇ ಬನ್ನಿ ಅವರು ನೋಡೋಣ ಪೊಲೀಸ್ ಏನು ವ್ಯವಸ್ಥೆ ಈ ಸರ್ಕಾರದ ಪ್ರಭಾವಿ ಸಚಿವರ ಸಹಕಾರದಿಂದ ಸ್ಮಗ್ಲಿಂಗ್ ಆಗ್ತದೆ ಅದೇ ನಡೀತು ಇಡೀ ಭ್ರಷ್ಟಾಚಾರ ವ್ಯವಸ್ಥೆ ಅದಕ್ಕೆಟ್ಟಿದೆ ಕಾನೂನು ಸುವ್ಯವಸ್ಥೆ ಅದಕ್ಕೆಟ್ಟೋಗಿದೆ ಎಲ್ಲವೂ ಸರ್ಕಾರ ವೈಫಲ್ಯಗಳು ಅದಕ್ಕೋಸ್ಕರ ಸರ್ಕಾರದ ವೈಫಲ್ಯಗಳನ್ನು ಅಧಿವೇಶನದ ಒಳಗೆ ಹೊರಗೆ ಹೋರಾಟ ಮಾಡ್ತೀವಿ ಜನರ ಮನೆ ಬಾಗಿಲಿಗೆ ಈ ಭ್ರಷ್ಟಾಚಾರವನ್ನು ಮತ್ತು ಸರ್ಕಾರ ವೈಫಲ್ಯ ತಲುಪಿಸಿ ಈ ಸರ್ಕಾರವನ್ನು ಮನೆಗೆ ಕಳಿಸ್ಕೊಡ್ತೀವಿ ನೆಕ್ಸ್ಟ್ ಎರಡು ಸಾವಿರದ ಇಪ್ಪತ್ತೆಂಟರಾದ ಈ ಅಷ್ಟರೊಳಗೆ ಈ ಶೇರಿಂಗ್ನಲ್ಲಿ ಹೊಡೆದಾಡ್ತಿದ್ದಾರೆ ನೋಡಿ ಶೇರಿಂಗು ಹೊಡೆದಾಡ್ತಿದ್ದಾರೆ ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯವ್ರ ಮಧ್ಯೆ ಸಂಘರ್ಷ ಆಗ್ತದೆ ಮೊನ್ನೆ ಇವರೇ ಮಲ್ಲಿಕಾರ್ಜುನ್ ಖರ್ಗೆ ಹೇಳಿದ್ರೆ ನೀವು ಹಿಂಗೆ ಹೋಗಬಾಡ್ರಿ ಹಿಂಗೆ ಹೋಗ್ರಿ ಒಂದು ಕೂಡ್ರಿ ಹತ್ತಿರ ಹತ್ತಿರಪ್ಪ ಅಂತ ಹೇಳಿದಾರೆ ನೀವು ಒಂದಾಗಲಿ ಅಂತ ಹೇಳಿದರೆ ಅವ್ರು ಒಂದಾಗಲ್ಲ ಕೆಲವರು ಡಿ ಕೆ ಶಿವಕುಮಾರ್ ಪರವಾಗಿ ಮ ಹೇಳಿಕೆ ಕೊಡ್ತಾರೆ ಸಿದ್ದರಾಮಯ್ಯ ರಾಜೀನಾಮೆ ಕೊಡಬಂತಾದರೆ ನೂರಕ್ಕೆ ನೂರು ಈ ಸರ್ಕಾರ ಬಹುಶಃ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಮುಂದುವರಿಯಲ್ಲ ಇನ್ನೊಂದು ನಾಲ್ಕೈದು ಈ ಏನು ಬಜೆಟ್ ಅಧಿವೇಶನ ಚರ್ಚೆ ಆದಮೇಲೆ ಶೇರಿಂಗ್ ಪವರ್ ಶೇರಿಂಗ್ ಗದಲ ಸ್ಟಾರ್ಟ್ ಆಗುತ್ತೆ ನೂರಕ್ಕೆ ನೂರು ಸರ್ಕಾರ ಪತನ ಆಗುತ್ತೆ ರಾಜ್ಯದಲ್ಲಿ ಉತ್ತಮವಾದ ಯಡಿಯೂರಪ್ಪನ ನೇತೃತ್ವ ಕೊಟ್ಟಿದ್ದು ಮುಂದೆ ನಾವೇ ಸೂರಜ್ ಚಂದ್ರಷ್ಟ್ರೆ ಬಿಜೆಪಿ ಅಧಿಕಾರಕ್ಕೆ ಬರ್ತದೆ ಈಗ ಸಚಿವರು ಅದಲ್ಲ ಸರ ಯಾವ ಶೇರಿಂಗ್ ಇದೆ ಸರ್ ಎರಡು ಪಣ ಇದೆ ಕಾಂಗ್ರೆಸ್ ಯಾವ ಪಣದಲ್ಲಿ ಇರ್ಬೋದು ಸಿಬಿಐ ನ ತನಿಖೆ ಮಾಡ್ತದ್ರೆ ಗೊತ್ತಾಗತ್ತೆ ಬಿಜೆಪಿ